ನಮಸ್ಕಾರ ಸ್ನೇಹಿತರೆ, ವೈಭವ್ ಸೂರ್ಯವಂಶಿ ಅಬ್ಬರಕ್ಕೆ ಯುಎಇ ಕಕ್ಕಾಬಿಕ್ಕಿ. ಒಂದೇ ಓವರ್ನಲ್ಲಿ ಬಾರಿಸಿದರು ಬರೋಬ್ಬರಿ ಏಳು ಸಿಕ್ಸರ್. ಇನ್ನು ಭಾರತ ಎ ಮತ್ತು ಯುಎಇ ನಡುವಿನ ಏಷ್ಯಾ ಕಪ್ ಅಂದರೆ ರೈಸಿಂಗ್ ಸ್ಟಾರ್ ಏಷ್ಯಾ ಕಪ್ನಲ್ಲಿ ಈ ಒಂದು ಹದಿನೇಳು ವರ್ಷದ ಪೋರ ವೈಭವ್ ಸೂರ್ಯವಂಶಿ ಅಬ್ಬರಕ್ಕೆ ಯುಎಇ ತಂಡ ಕಂಪ್ಲೀಟ್ ಆಗಿ ಕಕ್ಕಾಬಿಕ್ಕಿಯಾಗಿದೆ. ಹಾಗಾದರೆ ವೈಭವ್ ಸೂರ್ಯವಂಶಿ ಅವರ ಆರ್ಭಟ ಏಷ್ಯಾ ಕಪ್ನಲ್ಲಿ ಯಾವ ಥರ ಇತ್ತು ಎಂಬುದರ ಕುರಿತಾದ ಕಂಪ್ಲೀಟ್ ಆದ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ನೀವು ವೈಭವ್ ಸೂರ್ಯವಂಶಿ ಅವರ ಬ್ಯಾಟಿಂಗ್ನ ನೋಡಲು ಇಷ್ಟಪಡ್ತೀರಂದ್ರೆ ಈ ಕೂಡಲೇ ಒಂದು ಲೈಕ್ ಮಾಡಿ. ಇನ್ನು ಹದಿನೇಳು ವರ್ಷದ ಪೋರ ಈಗ ಎಲ್ಲೆಡೆ ಕೂಡ ಸುದ್ದಿಯಾಗಿದ್ದಾರೆ. ಈ ಒಂದು ವೈಭವ್ ಸೂರ್ಯವಂಶಿ ಅವರು ಏಷ್ಯಾ ಕಪ್ ಟಿ ಟ್ವೆಂಟಿಯಲ್ಲಿ ಅಬ್ಬರದ ಬ್ಯಾಟಿಂಗ್ ಮೂಲಕ ಎಲ್ಲರ ಗಮನ ಸೆಳೆದರು. ಸ್ನೇಹಿತರೆ, ಇನ್ನು ಸ್ಫೋಟಕ ಶತಕ ಸಿಡಿಸುವುದರ ಮೂಲಕ ವೈಭವ್ ಸೂರ್ಯವಂಶಿ ಯುಎಇ ತಂಡವನ್ನ ಕಕ್ಕಾಬಿಕ್ಕಿಯಾಗುವಂತೆ ಮಾಡಿದ್ದಾರೆ. ಆದರೆ ಕೇವಲ ನಲವತ್ತ ಎರಡು ಬಾಲ್ಗೆ ನೂರ ನಲವತ್ನಾಲ್ಕು ರನ್ ಹೊಡೆದು ಯುಎಇ ತಂಡವೇ ಇಲ್ಲಿ ಶಾಕ್ ಆಗುವಂತೆ ಮಾಡಿದರು. ಹನ್ನೊಂದು ಫೋರ್ ಹದಿನೈದು ಸಿಕ್ಸರ್ ಸಹಿತ ಮುನ್ನೂರ ನಲವತ್ತೆರಡರ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಬೀಸಿದ ಈ ಒಂದು ಸ್ಟಾರ್ ಯುವ ಆಟಗಾರ ನೆರವಿನಿಂದ ಭಾರತ ತಂಡ ನಿಗದಿತ ಇಪ್ಪತ್ತು ಓವರ್ಗೆ ನಾಲ್ಕು ವಿಕೆಟ್ ಕಳೆದುಕೊಂಡು ಇನ್ನೂರ ತೊಂಬತ್ತ ಏಳು ರನ್ ಹೊಡಿತು. ಬಟ್ ಇದು ಏನಪ್ಪ ಅಂದರೆ ಯುಎಇ ತಂಡದ ವಿರುದ್ಧ ಭಾರತ ಕೂಡ ನಿನ್ನೆ ನೂರ ನಲವತ್ತ ಎಂಟು ರನ್ಗಳ ಭರ್ಜರಿಯಾದ ಗೆಲುವನ್ನು ದಾಖಲಿಸಿದೆ. I P ಎಲ್ನಲ್ಲಿ ಅತಿ ಕಿರಿಯ ವಯಸ್ಸಿನಲ್ಲಿ ಶತಕ ಬಾರಿಸಿದ ದಾಖಲೆ ಕೂಡ ಇವರು ವೈಭವ್ ಸೂರ್ಯವಂಶಿ ಅವರು ಹೊಂದಿದ್ರು. ಈ ಬಳಿಕ ಮತ್ತೊಮ್ಮೆ ಈಗ ಟಿ ಟ್ವೆಂಟಿ ಏಷ್ಯಾ ಕಪ್ನಲ್ಲಿ ಕೂಡ ಈ ಒಂದು ಅದ್ಭುತವಾದ ದಾಖಲೆಯನ್ನ ತಮ್ಮ ಹೆಸರಿಗೆ ಇಲ್ಲಿ ಬರೆದುಕೊಂಡ್ರು. ಇದು ಏನಪ್ಪಾ ಅಂದ್ರೆ ವೈಭವ್ ಸೂರ್ಯವಂಶಿ I P ಎಲ್ನಲ್ಲಿ ರಾಜಸ್ಥಾನ್ ರಾಯಲ್ಸ್ ಪರ ಆಡ್ತಾರೆ. ನಮ್ಮ ಭಾರತ ತಂಡ ಮುಂದಿನ ಪಂದ್ಯವನ್ನ ಬದ್ಧವೈರಿ ಪಾಕಿಸ್ತಾನ ವಿರುದ್ಧ ಇದೇ ಹದಿನಾರರಂದು ಆಡ್ತದೆ. ಬಟ್ ಈ ಒಂದು ಪಂದ್ಯ ಕೂಡ ನಮ್ಮ ಭಾರತ ತಂಡ ಗೆಲ್ಲುವ ನೆಚ್ಚಿನ ಫೇವರೇಟ್ ತಂಡವಾಗಿದೆ. ಇದು ಏನಪ್ಪಾ ಅಂದ್ರೆ ವಿಡಿಯೋ ಆಗಿತ್ತು. ನಿಮಗೆ ವೈಭವ್ ಸೂರ್ಯವಂಶಿಯವರ ಬ್ಯಾಟಿಂಗ್ ಹೇಗೆ ಅನಿಸ್ತಂತ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆಯನ್ನ ತಪ್ಪದೆ ಕಮೆಂಟ್ ಮಾಡಿ. Thank you.